ಸಂಚಿಕೆ ಶುರುವಿನಲ್ಲಿ ಮೀನಾ ಸೂರ್ಯನಿಗೆ ಕಾಫಿ ತೊಗೊಂಡ್ಬಂದು ಕೊಡ್ತಾಳೆ. ಆಗ ಮೀನಾ ಎದ್ಕೊಂಡು, ರೀ ಪರಿಸ್ಥಿತಿ ಸರೋಗ್ಬೇಕಂದ್ರೆ ಎಲ್ಲನೂ ಏನನ ಒಂದು ಆಟ ಆಡೋಣವಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು ಏನು ಮಾಡಬೇಕು ಇವಾಗ ನಾನು ಅಂತ ಹೇಳ್ತಾನೆ. ಆಯಿತು ರೀ ಹೇಳ್ತೀನಿ, ಸ್ವಲ್ಪ ಸಮಾಧಾನವಾಗಿರಿ ಅಂತ ಹೇಳ್ತಿರ್ತಾಳೆ ಮೀನಾ.
ಈ ಕಡೆ ರೋಹಿಣಿ ಮನೋಜ್ ಹತ್ರ ಬಂದು ಮನೋಜ್ ಹತ್ರ ಇವಾಗಲಾಗಲೇ ಎಲ್ಲ ನಮ್ಮಿಂದನೇ ತಪ್ಪಾಗ್ತಾ ಇರೋದು ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಇದ್ಕೊಂಡು ಯಾಕೆ ಬಂದ್ಬಿಡು, ನಾವೇನು ಮಾಡಿದ್ದೀರಿ ಅಂತ ಹೇಳ್ತಾನೆ ಮನೋಜ. ಹಾಗಂತ ಎಲ್ಲ ಮಾತಾಡ್ಕೊತಿದ್ದಾರೆ, ಅವ್ರ ಬಾಯಿಗೆ ನಾವ್ಯಾಕೆ ಆಹಾರ ಆಗಬೇಕು ಅಂತ ಹೇಳ್ತಾಳೆ ರೋಹಿಣಿ. ಆಗ ಸೂರ್ಯ ಇದ್ಕೊಂಡು ತಿನ್ನೋ ಅನ್ನ ಕಿತ್ಕೊಂಡಲ್ಲೇ ಅವನು, ಅವನ್ನ ಕ್ಷಮಿಸ್ಬೇಕಾ ನಾನು ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ಬೆಳಗಾದರೆ ಒಬ್ಬರ ಮುಖ ಒಬ್ಬರು ನೋಡ್ತಾ ಇರಬೇಕು, ನೀವು ಕ್ಷಮಿಸ್ತೀರಿ ಇನ್ಯಾರು ಕ್ಷಮಿಸ್ಬೇಕು ರೀ, ನಮ್ಮವ್ರನ್ನ ನಾವೇ ತಾನೇ ನೋಡ್ಬೇ ಕ್ಷಮಿಸಬೇಕು ಅಂತ ಹೇಳ್ತಾಳೆ ಮೀನಾ. ಇನ್ನು ಎಷ್ಟು ದಿನ ಕೋಪ ಮಾಡ್ಕೊಳಕ್ಕಾಗುತ್ತೆ ಹೇಳ್ರಿ, ನೀವು ಸೂರ್ಯನ ಮೇಲೆ ಕೋಪ ಮಾಡಂದರೆ ಸೂರ್ಯ ಬದುಕೋಕ್ಕಾಗುತ್ತಾ, ನಿಮಗೆ ತುಂಬ ಶಕ್ತಿ ಜಾಸ್ತಿ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಇದು ಇದು ತುಂಬ ಚೆನ್ನಾಗಿರೋದು ರೋಹಿಣಿ, ಇಂಥ ಮಾತುಗಳೇ ನನ್ನ ತುಂಬ ಇಷ್ಟಪಡಿಸ್ತಾ ಇರ್ತವೆ ಅಂತ ಹೇಳ್ತಾನೆ ಮನೋಜ. ಆಯ್ತು ಬಿಡು ರೋಹಿಣಿ, ನೀನು ಹೇಳ್ತಾ ಇದೀಯ ಅಂತ ಒಪ್ಕೊತಾ ಇದ್ದೀನಿ ಆಟಾಡೋಕೆ ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ಕೂಡ ಸರಿ ಬಿಡು ಒಪ್ಕೊತೀನಿ, ಮನೆ ನನಗೋಸ್ಕರ ಅಲ್ದಿದ್ರೂ ಮನೆಯವ್ರಿಗೋಸ್ಕರ ಆದರೂ ಒಪ್ಕೊತೀನಿ ಅಂತ ಹೇಳಿದಾಗ ಮೀನಾ ಕೂಡ thanks ಹೇಳಿ ಸರಿ ರೀ ಮೀ ನಾನೋಗಿ ಶ್ರುತಿಗೆ ಹೇಳ್ತೀನಿ, ಮಿಕ್ಕಿದ್ದೆಲ್ಲ ಶ್ರುತಿನೇ ಬಂದು ಹೇಳ್ತಾಳೆ ಅಂತ ಹೇಳ್ತಿರ್ತಾಳೆ ಮೀನಾ. ಸರಿಯಾಗಿ ಎಲ್ಲ ಕೇಳಿಸ್ಕೊಳ್ಳಿ, ಎಲ್ಲರೂ ಬೆನ್ನು ನೋಡ್ತಾ ನಿಂತ್ಕೊಬೇಕು, ಕೊನೆಯಲ್ಲಿ ಯಾರು ಏನು ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾರೋ ಅವರು ಲಾಸ್ಟಲ್ಲಿರೋರು ಫಸ್ಟಲ್ಲಿರೋರು ಕೂಡ ಅದೇ ಆ್ಯಕ್ಟಿಂಗ್ ಮಾಡಿ ತೋರಿಸ್ಬೇಕು ಅಂತ ಹೇಳ್ತಿರ್ತಾಳೆ ಮಿ ಶ್ರುತಿ. ಆಗ ಸೂರ್ಯ ಎದ್ಕೊಂಡು, ನೋಡಮ್ಮ ಇದೆಲ್ಲ ನಮ್ಗೆ ಅರ್ಥ ಆಗಲ್ಲ, ನಮ್ಗೆ ಆಟಾಡೋಕ್ಕೆ ಬರಲ್ಲ, ನಮಗೇನಿದ್ರೂ high jump, long jump, running race, ಈ ಗೋಣಿ ಚೀಲದಲ್ಲಿ ಎಗರ್ಲಾಡ್ಕೊಂಡು ಹೋಗೋದು, ಸ್ಪೂನಲ್ಲಿ ನಿಂಬೆಹಣ್ಣು ಇಕ್ಕೊಂಡು ಹೋಗೋದು, ಇಂಥ ಆಟನ ಯಾವ್ದನ ಇದ್ದರೆ ಹೇಳಮ್ಮ ಅಂತ ಕೇಳ್ತಾನೆ ಸೂರ್ಯ. ಆಗ ಶ್ರುತಿ ಇದ್ಕೊಂಡು, ಅಯ್ಯೋ ಸೂರ್ಯವರೇ, ಈಗ ಈಗಿನ ಟ್ರೆಂಡಿಂಗಲ್ಲಿ ಅಂಥ ಆಟ ಎಲ್ಲನಾ, ಇವಾಗಿನ ಆಟ ಅದೇ ಸೂರ್ಯವರೇ ಅಂತ ಹೇಳ್ತಾಳೆ ಶ್ರುತಿ. ಆಗ ಸೂರ್ಯ ಎದ್ಕೊಂಡು ಸರಿ ಕಣವ್ವ ಯಾವುದೋ ಮಾಡಿಸು ಅಂತ ಹೇಳಿ ಹೇಳ್ತಾನೆ. ಆಗ ಶ್ರುತಿ ಇದ್ಕೊಂಡು, ನೋಡಿ ಸೂರ್ಯ ಅವರೇ, ನೀವು ಮೀನಾ ಹಿಂದೆ ನಿಂತ್ಕೊಳ್ಳಿ, ರವಿ ನೀನು ಮುಂದೆ ನಿಂತ್ಕೊ, ನಿನ್ನ ಮುಂದೆ ಮನೋಜ, ಅವ್ರ ಮುಂದೆ ರೋಹಿಣಿ ನಿಂತ್ಕೊತಾರೆ, ಶುರು ಮಾಡೋಣವಾ ಆಟ ಅಂತ ಕೇಳ್ತಾಳೆ ಶ್ರುತಿ. ಅದನ್ನು ಕೇಳಿಸ್ಕೊಂಡ ಮನೋಜ ರವಿಗೆ, ಏ ರವಿ ಇದೆಂಥ ಆಟ ನಿಮ್ಮ ಹೆಂಡ್ತಿಗೆ ನೀನು ಬುದ್ಧಿ ಹೇಳೋಕ್ಕಾಗಲ್ವಾ, ನಾನು ಎಂಥ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಇಂಥ ಆಟ ಎಲ್ಲ ನೋಡಿದ್ರೆ ಯಾರನ್ನ ಬಿಸ್ನೆಸ್ ಮ್ಯಾನ್ ನೋಡಿದ್ರೆ ನನ್ನ ಮರ್ಯಾದೆ ಏನಾಗುತ್ತೆ ಅಂತ ಹೇಳ್ತಿರ್ತಾನೆ. ಆಗ ರವಿ ಇದ್ಕೊಂಡು, ನಿನ್ಯಾರೋ ಇಲ್ಲಿ ನೋಡೋಕೆ ಬರ್ತಾರೆ, ಮುಚ್ಕೊಂಡು ಮುಂದಕ್ಕೆ ತಿರ್ಗಲೇ ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ರವಿ ಕೂಡ ಶ್ರುತಿ ಹೇಳ್ದಂಗೆ ಮಾಡಿ ತೋರಿಸ್ತಾನೆ. ಆಗ ಮನೋಜ, ಇದೇನೋ ಇದು ಲೇ, ಈ ಥರ ಎಲ್ಲ ನಾನು ಮಾಡಬೇಕಾ ಅಂತ ಕೇಳ್ತಾನೆ. ನಾನು ಏನು ಮಾಡೋದ್ನೋ ಈಗ ಎಕ್ಸೈಟಾಗಿ ಅದೇ ಥರ ಮಾಡಿ ರೋಹಿಣಿ ಅತ್ತಿಗೆಗೂ ತೋರಿಸು ಅಂತ ಹೇಳ್ತಾನೆ ರವಿ. ಆಗ ಈ ಥರ ಎಲ್ಲ ನಾನು ಮಾಡಬೇಕಾ ಅಂದಾಗ ಹ್ಞೂ ಮಾಡು ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಲೇ ಏನ್ರೋ ಮಾಡ್ತಾಯಿದ್ದೀರೋ, ಕೇಳ್ಕೊಳ್ಳೋಕ್ಕೆ ಮೊಟ್ಟೆ ಇತ್ತು ಅಂದಂಗೆ ನನ್ನ ಹೆಂಡತಿ ಕೈಯಲ್ಲಿ ಏನೇನೇನೋ ಮಾಡಿಸ್ತಾ ಇದ್ದೀರಾ, ಏನ್ರೋ ಇದು ಮಾಡಿಸ್ತಿರೋದು ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ಎಲ್ಲರೂ ಮಾಡ್ತಾಯಿದ್ದಾರೆ ತಾನೆ, ನೀವು ಮಾಡಿರಿ ಅಂತ ಹೇಳ್ತಾಳೆ. ಸರಿ ಆಯಿತು, ಇನ್ನೊಂದು ಕಿತ ತೋರಿಸು ಅಂತ ಹೇಳ್ತಾನೆ ಸೂರ್ಯ. ಆಗ ರವಿ ಇದ್ಕೊಂಡು ಎಲ್ಲ ತಪ್ಪು ಮಾಡಿದ್ರೆ ಅಂತ ಹೇಳ್ತಾನೆ. ಏಯ್ ಮೀನಾ ಹೇಗೆ ಮಾಡಿದ್ಲು ಹಾಗೆ ಮಾಡಿದೆ, ಸ್ಟೆಪ್ಪು ತಪ್ಪಾಗಿ ಮಾಡಿರ್ಬೋದು ಅಷ್ಟೇ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರವಿ ಇದ್ಕೊಂಡು ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ ನೋಡು ಅಂತಂತ ನಾನು ಈಗ ಮಾಡಿದೆ ಅಂತ ಹೇಳ್ತಾನೆ. ಆಗ ಮನೋಜ್ ಅಂದ್ಕೊಂಡು, ಈಗ ಅಯ್ಯೋ ಕೋತಿ ಮಾಡ್ದಂಗ ನಾನು ಕೂಡ ಮಾಡ್ತೀನಿ ನೋಡು, ನಾನು ಕೂಡ ಕೋತಿನೇ ಅಂತ ಹೇಳಿ ಮನೋಜ ಕೂಡ ಕೋತಿ ಆಡ್ದಂಗೆ ಆಡ್ತಿರ್ತಾನೆ. ಮನೆಯವರೆಲ್ಲ ತುಂಬಾ ಖುಷಿಯಾಗಿರ್ತಾರೆ. ಆಗ ಸೂರ್ಯ, ರವಿ, ಮನೋಜ ಇಬ್ಬರು ಕೂಡ ಮೂವರು ಖುಷಿ ಖುಷಿಯಾಗಿ ಹಿಂಗಲ್ಲ ಹಂಗೆ ಹಂಗೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಆಗ ಮೀನಾ ಇದ್ಕೊಂಡು, ಶ್ರುತಿ ಅವರೇ ನಮ್ಮ ಮನೇನ ಮೊದಲ ಥರ ಮಾಡಿಬಿಟ್ರಿ, ತುಂಬ thanks ಅಂತ ಹೇಳಿ ಮೀನಾ ಶ್ರುತಿಗೆ thanks ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಯಾರೋ ಬಂದು ಯಾರನ್ನ ಇದ್ದೀರಾ ಮನೆಯಲ್ಲಿ ಅಂತ ಕೇಳ್ತಾರೆ. ಆಗ ಸೂರ್ಯ ಓಡ್ ಬಂದು, ಸರ್ ಏನಾಗಬೇಕಾಗಿತ್ತು ಅಂತ ಕೇಳ್ತಾನೆ. ಡ್ರೈವಿಂಗ್ ಕಲಿಸೋದು ಇಲ್ಲೇನಾ ಅಂತ ಕೇಳಿದಾಗ, ಹೌದು ಇಲ್ಲೇ, ನಾನೇ ಡ್ರೈವರು, ನಡೀರಿ ಹೇಳ್ಕೊಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ನನಗೆಲ್ಲ ಡ್ರೈವಿಂಗ್ ಹೇಳ್ಕೊಡೋದು ನಮ್ಮ ಬಾಸ್ಗೆ, ನಮ್ಮ ಬಾಸ್ ಕಾರಲ್ಲಿ ಕೂತಿದ್ದಾರೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ ಸೂರ್ಯನ ಅಲ್ಲಿಗೆ. ರವಿ ಇದ್ಕೊಂಡು, ಸೂರ್ಯ ನಿನ್ನ ಬಿಸ್ನೆಸ್ಸು ದಿನ ದಿನಕ್ಕೆ ಇಂಪ್ರೂವ್ ಆಗ್ತಾಯಿದೆ, ಒಳ್ಳೇದಾಗಲಿ ಕಣೋ ಅಂತ ಹೇಳ್ತಾನೆ. ಸರಿ ಆಯಿತು ಇರು, ಯಾರೋ ಅಲ್ಲಿ ಬಂದಿದ್ದಾರೆ ನೋಡ್ಕೊಂಬರ್ತೀನಿ ಅಂತ ಹೇಳಿ ಸೂರ್ಯ ಹೊರಡ್ತಾನೆ. ಆಗ ವಿಶಾಲಾಕ್ಷಿನ ಅಲ್ಲಿ ನೋಡಿ, ಓ ಕೇಡಿ ನಾಗಮ್ಮನು ಇವಳ ಡ್ರೈವಿಂಗ್ ಕಲಿಯಕ್ಕೆ ಬಂದಿರೋದು, ಇರು ಒಂದು ನಿಮಿಷ ಮಾಡ್ತೀನಿ ಇವಳಿಗೆ ಅಂತ ಹೇಳಿ ಫೋನು ಮೀನಾಗೆ ಮಾಡ್ತಾರೆ. ಆಗ ಮೀನಾ ಇದ್ಕೊಂಡು ಏನ್ರಿ ಅಂತ ಹೇಳಿ ಕೇಳ್ತಾಳೆ. ಮೀನಾ, ನನ್ನ ಹತ್ರ ಕಾರ್ ಕಲಿಯೋದಕ್ಕೆ ಒಬ್ಬರು ಮಹಾನ್ ಅವರು ಬಂದಿದ್ದಾರೆ, ಅವ್ರು ಯಾರು ಅಂತ ನೋಡು ಬಾ ಬಂದು ಅಂತ ಕೇಳ್ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು ಯಾರ್ರೀ ಅದು ಅಂತ ಕೇಳಿದಾಗ, ನೀನು ಇಲ್ಲಿಗೆ ಬಾಮ್ಮ ಹೊರಗಡೆ ನಾನು ಹೇಳ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಸರಿ ರೀ ಬರ್ತೀನಿ ಅಂತ ಹೇಳಿ ಮೀನಾ ಕೂಡ ಹೊರಗಡೆ ಬರ್ತಾಳೆ. ಇವಳ ವಿಶಾಲಾಕ್ಷಿನ ಅಂತ ಆಶ್ಚರ್ಯ ಆಗ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಕಲ್ಸಕ್ಕೆ ಬಂದಿದ್ದಾಳ, ಏನನ್ನ ಕಲಿಸಿ ಮಾತುಗಳಾಡಕ್ಕೆ ಬಂದಿದ್ದಾಳ ಗೊತ್ತಿಲ್ಲ ನನಗೆ, ಬಾ ಹೋಗಿ ನೋಡೋಣ ಅಂತ ಹೇಳಿ ಸೂರ್ಯ ಮೀನನ್ನ ವಿಶಾಲಾಕ್ಷಿ ಹತ್ರ ಕರ್ಕೊಂಬರ್ತಾನೆ. ಆಗ ಬಾಡಿ ಗಾರ್ಡ್ ಇದ್ಕೊಂಡು, ಮೇಡಮ್ ಬಂದರು ನೋಡಿ ಅಂತ ಹೇಳ್ತಾನೆ. ಆಗ ವಿಶಾಲಾಕ್ಷಿ ನಮಸ್ಕಾರ ಸರ್ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಮೀನಾ ಮುಖ ನೋಡಿ ಆ ಡ್ರೈವರ್ ಕೆನ್ನೆಗೆ ಒಂದು ಹೊಡೆದು, ಎಲ್ಲಿಗೋ ಕರ್ಕೊಂಬಂದಿದ್ಯಾ ನೀನು, ವಿಶಾಲದ ಭೂಮಿಯಲ್ಲಿ ಇದೊಂದೇನಾ ಡ್ರೈವಿಂಗ್ ಸ್ಕೂಲ್ ಸಿಕ್ಕಿದ್ದು ನಿನಗೆ ಅಂತ ಹೇಳಿ ಬೈತಿರ್ತಾಳೆ. ಇವ್ರು ನೋಡಿದ್ರೇ ನನಗಾಗಲ್ಲ, ಇವ್ರ ಹತ್ರ ಕರ್ಕೊಂಬಂದಿದ್ಯಲ್ಲೋ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನೋಡಬೇಡಿ, ಕಣ್ಣು ಮುಚ್ಕೊಂಡು ಡ್ರೈವಿಂಗ್ ಕಲ್ ಕಲ್ತ್ಕೊಳ್ಳಿ ಅಂತ ಹೇಳ್ತಾನೆ. ಹಾಗೆಲ್ಲ ಡ್ರೈವಿಂಗ್ ಹೇಳ್ಕೊಡ್ತೀಯಾ ನೀನು ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಆಗ ಮೀನಾ ಇದ್ಕೊಂಡು, ರೀ ನೀವೇನು ರೀ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಬನ್ನಿ ವಿಶಾಲಾಕ್ಷಿ ಅವರೇ, ಮನೆವರೆಗೂ ಬಂದಿದ್ದೀರಾ, ಒಂದು ಲೋಟ ಕಾಫಿ ಕುಡ್ಕೊಂಡು ಹೋಗಿರಂತೆ ಅಂತ ಹೇಳ್ತಾಳೆ ಮೀನಾ. ಆಗ ವಿಶಾಲಾಕ್ಷಿ ಇದ್ಕೊಂಡು, ಹತ್ತು ಕಾರಿದ್ರೂ ಹತ್ತು ಕುತ್ಕೊಂಡೇನೆ, ಈಗ ನನಗೆ ಡ್ರೈವಿಂಗ್ ಕಲಿಬೇಕು ಅನ್ನಿಸ್ತು, ಅದಕ್ಕೆ ಡ್ರೈವಿಂಗ್ ಕಲಿಯೋಣ ಅಂತ ಬಂದೆ ಆದರೆ ಅಂತಿರ್ತಾಳೆ ವಿಶಾಲಾಕ್ಷಿ. ಆಗ ಮೀನಾ ಇದ್ಕೊಂಡು, ನೋಡಿ ವಿಶಾಲಾಕ್ಷಿ ಅವ್ರಿಗೆ ನಮ್ಗೆ ಯಾವುದೇ ಕೋಪ ಇಲ್ಲ, ನೀವು ಆರಾಮಾಗಿ ಇಲ್ಲಿ ಡ್ರೈವಿಂಗ್ ಸ್ಕೂಲ್ ಕಲಿಬೋದು ಅಂತ ಹೇಳ್ತಾಳೆ ಮೀನಾ. ಆದರೆ ನಾನು ಯಾರನ್ನ ಒಂದು ಕಿತ ದ್ವೇಷ ಮಾಡಿಬಿಟ್ಟೆ ಮಾಡಿಬಿಟ್ರೆ ಅವ್ರನ್ನ ತಿರ್ಗಾ ನಾನು ಹತ್ರಕ್ಕೂ ಸೇರಿಸಲ್ಲ, ಅಂಥದ್ರಲ್ಲಿ ನಿಮ್ಮ ಹತ್ರ ನಾನು ಡ್ರೈವಿಂಗ್ ಕಲಿತೀನಾ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ದುಶ್ಮನ್ನು ಫ್ರೀಯಾಗಿ ಸಿಕ್ಬಿಡ್ತೈತೆ ಮೇಡಮ್, ಆದರೆ ಸ್ನೇಹ ಅನ್ನೋದು ಸಿಗೋಲ್ಲ, ಅದನ್ನು ತುಂಬ ಕಷ್ಟಪಟ್ಟು ಉಳಿಸ್ಕೊಬೇಕಾಗುತ್ತೆ, ಅದು ನಿಮ್ಮ ಕೈಲಾಗಲ್ಲ ಬಿಡಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ನೀವು ಬೇಕಾದರೆ ನನ್ನ ದ್ವೇಷ ಮಾಡ್ಬೋದು, ಆದರೆ ನಾನು ಯಾರನ್ನೂ ದ್ವೇಷ ಮಾಡಲ್ಲ ಮೇಡಮ್ ಅಂತ ಹೇಳ್ತಿರ್ತಾಳೆ. ಆಗ ವಿಶಾಲಾಕ್ಷಿ ಇದ್ಕೊಂಡು, ನೀನು ದ್ವೇಷ ಮಾಡಿದ್ರು ಕೂಡ ನಾನು ದ್ವೇಷ ಮಾಡೇ ಮಾಡ್ತೀನಿ ಕಣೆ ಅಂತ ಹೇಳ್ತಿರ್ತಾಳೆ. ಆಗ ರವಿ ಸೂರ್ಯ ಎದ್ಕೊಂಡು, ಹಂಗಾದ್ರೆ ನೀವು ಡ್ರೈವಿಂಗ್ ಕಲೀರಿ ಇಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ ಇನ್ಮೇಲೆ ನೀವು ಡ್ರೈವಿಂಗ್ ಆದರೂ ಕಲ್ತ್ಕೊಳ್ಳಿ ಚೆನ್ನಾಗಿ, ಇನ್ಮೇಲೆ ಕೆಲ್ಸಕ್ಕಾದರೂ ಬರ್ಬೋದು, ಇನ್ಮೇಲೆ ನಿಮಗೆ ಹೂವಿನ ಡೆಕೋರೇಷನ್ ಡೆಕೋರೇಷನ್ ಮಾತ್ರ ಸಿಕ್ಕಲ್ಲ, ಡ್ರೈವಿಂಗ್ ಆದರೂ ಕಲ್ತ್ಕೊಂಡ್ರೆ ಆ ಕೆಲಸ ಆದರೂ ಕೈ ಹಿಡಿತೈತೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ವಿಶಾಲಾಕ್ಷಿ ಎದ್ಕೊಂಡು, ಏ ಸೂರ್ಯ ಅಂತ ಹೇಳಿ ಜೋರಾಗಿ ಕಿರಿಸ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಸೂರ್ಯ ಸಣ್ಣ ರಂಗನಾಥ್ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು, ನೋಡಿ ನನ್ನ ಹತ್ರ ಎರಡು ಕಾರ್ ಇದೆ, ಡಿ ಎಲ್ ಇಟ್ಕೊಂಡು ಬಂದ್ಬಿಡಿ, ಆಗ ನಿಮಗೆ ಕಾರ್ ಕೊಟ್ಬಿಡ್ತೀನಿ, ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ವೀಳ್ಯದೆಲೆ ಮೇಲೆ ಇಟ್ಟು ನಿಮಗೆ ಕೊಡ್ತೀನಿ, ಸಂಬಳ ಅಂತ ಕೊಟ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ. ಆಗ ವಿಶಾಲಾಕ್ಷಿ ಇದ್ಕೊಂಡು, ನಿನ್ನ ಹತ್ರ ನಾನು ಡ್ರೈವರಾಗಿ ಕೆಲಸ ಮಾಡಬೇಕಾ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಬೇಡ, ಸು ಮೀನಾಗೆ ಒಂದು ಹೊಸ ಕಾರ್ ಕೊಡ್ತೀನಿ, ಅವಳಿಗೆ ಡ್ರೈವರ್ ಆಗಿದ್ಬಿಡಿ ನೀವು ಅಂತ ಹೇಳ್ತಿರ್ತಾನೆ ಸೂರ್ಯ. ನೀವು ಡ್ರೈವರ್ ಆಗಿರ್ತೀನಿ ಅಂತಂದರೆ ಇನ್ನೂ ನೂರು ರೂಪಾಯಿ ಎಕ್ಸ್ಟ್ರಾ ಇಟ್ಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ವಿಶಾಲಾಕ್ಷಿ ಇದ್ಕೊಂಡು, ನೋಡ್ತೀನಿ ಹುಡುಗ ನೋಡ್ತೀನಿ, ಇನ್ನೂ ನೀನು ಎಷ್ಟು ದಿನ ಈ ಥರ ಮೆರಿತಿ ಅಂತ ನಾನು ಕೂಡ ನೋಡ್ತೀನಿ, ನಾನು ಹೆಜ್ಜೆ ಇಕ್ಕದ ಕಡೆ ನನಗೆ ಯಾವತ್ತೂ ಸೋಲೆ ಆಗಿಲ್ಲ ಅಂತ ಹೇಳ್ತಿರ್ತಾಳೆ ವಿಶಾಲಾಕ್ಷಿ. ಆಗ ಸೂರ್ಯ ಎದ್ಕೊಂಡು, ಈ ಸೂರ್ಯ ಇರೋ ಕಡೆ ಸೂರ್ಯ ಯಾವಾಗ್ಲೂ ಉರಿತಾನೆ ಇರ್ತಾನೆ ಅಂತ ಹೇಳ್ತಿರ್ತಾನೆ. ಆಗ ವಿಶಾಲಾಕ್ಷಿ ಕಾರ್ ತೆಗಿ ನಡೆಯೋ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಮೇಡಮ್ ನಿಮಗೆ ಫ್ರೀ ಆಗಬೇಕಾದ್ರೆ ಡ್ರೈವಿಂಗ್ ಕಲಿಸ್ಕೊಡ್ತೀನಿ ನೋಡಿ ಅಂತ ಹೇಳ್ತಾಳೆ. ವಿಶಾಲಾಕ್ಷಿ ಕೋಪದಿಂದ, ಲೇ ಕಾರ್ ತೆಗಿ ಅಂತ ಹೇಳಿಲ್ವೇನೋ, ಕಾರ್ ತೆಗಿಯೋ ಅಂತ ಹೇಳ್ತಾಳೆ ಕನ್ನಡಕ ಹಾಕ್ಕೊಂಡು. ಆಗ ಸೂರ್ಯ ಎದ್ಕೊಂಡು, ಫ್ರೀಯಾಗಿ ಡ್ರೈವಿಂಗ್ ಸ್ಕೂಲ್ ಹೇಳ್ಕೊಡ್ತೀನಿ ಕಲ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ನೀವು ಸ್ಕೂಲ್ಗೆ ಬಂದೂ ಇಲ್ಲ, ಡ್ರೈವಿಂಗು ಕಲಿತೂ ಇಲ್ಲ, ನೀವು ಬ್ಯಾಡ್ ಸ್ಟೂಡೆಂಟು, ನೀವು ನನಗೂ ಬೇಡ ಹೊರಡ್ರಿ ಅಂತ ಹೇಳ್ತಾನೆ. ಆಗ ಮೀನಾ ಎದ್ಕೊಂಡು, ಏನ್ರಿ ಇವರು ಸುಮ್ಮ ಸುಮ್ಮನೆ ಬಂದು ದ್ವೇಷ ಸಾಧಿಸ್ತಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ದ್ವೇಷ ಸಾಧಿಸೋರು ಎಲ್ಲೂ ಸಾಧಿಸ್ತಾರಮ್ಮ, ಬಂದರಿಗೆ ಸುಂಕ ಇಲ್ಲ ಅಂದ್ಕೊಂಡು ಹೋಗ್ತಾ ಇರಬೇಕು ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಆಗ ವಿಶಾಲಾಕ್ಷಿ ಕೂಡ ಅಲ್ಲಿಂದ ಹೊರಡ್ತಾಳೆ.